ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಪಟ್ಟಾಧಿಕಾರ ವರ್ಧಂತಿ ಮಹೋತ್ಸವ ಹಾಗೂ ಜನ್ಮದಿನೋತ್ಸವ ದಿನಾಂಕ 28/9/2024 ಶನಿವಾರರಂದು ಬೆಳಗ್ಗೆ 11:30 ಗಂಟೆಗೆ ನಡೆಯಲಿದೆ. ವಿಶೇಷ ಸೂಚನೆ ಎಂದರೆ, ದಿನಾಂಕ 27/9/2024ರಂದು ಪೂಜ್ಯರಿಂದ ಪ್ಲಾಸ್ಟಿಕ್ ಮುಕ್ತ ಜನ ಜಾಗೃತಿ ಅಭಿಯಾನ ಮಹಾತ್ಮ ಗಾಂಧೀಜಿ ವೃತ್ತದಿಂದ ತ್ರಿಪುರಾಂತದ ಮಡಿವಾಳ ಮಾಚಿದೇವರ ವೃತ್ತದವರೆಗೆ ಜರುಗಲಿದೆ. ಸರ್ವರಿಗೂ ಭಕ್ತಿಯ ಸುಸ್ವಾಗತ. ಸ್ಥಳ ಶ್ರೀ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಗವಿಮಠ, ತ್ರಿಪುರಾಂತ, ಬಸವಕಲ್ಯಾಣ. ಧನ್ಯವಾದ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಪಟ್ಟಾಧಿಕಾರ ವರ್ಧಂತಿ ಮಹೋತ್ಸವ ಹಾಗೂ ಜನ್ಮದಿನೋತ್ಸವ ದಿನಾಂಕ 28/9/2024 ಶನಿವಾರರಂದು ಬೆಳಗ್ಗೆ 11:30 ಗಂಟೆಗೆ. ಸರ್ವರಿಗೂ ಭಕ್ತಿಯ.